ಹಲೋ ಮಕ್ಕಳೇ, ಇವತ್ತು ನಾನು ನಿಮ್ಗೊಂದು ಕತೆ ಹೇಳ್ತೀನಿ. ಆ ಕತೆ ಹೆಸರು ಅಭ್ಯಾಸಗಳ ಬಲ, ಅಂದರೆ ಪವರ್ ಆಫ್ ಹ್ಯಾಬಿಟ್ಸ್. ಒಂದೂರಲ್ಲಿ ಒಬ್ಬ ಕುಂಬಾರ ಇರ್ತಾನೆ. ಅವನ ಹತ್ರ ತುಂಬ ಕತ್ತೆಗಳಿರುತ್ತೆ. ಪ್ರತಿದಿನ ಬೆಳಿಗ್ಗೆ ಅವನು ಮಣ್ಣನ್ನು ತರೋದಕ್ಕೋಸ್ಕರ ಎಲ್ಲ ಕತ್ತೆಗಳನ್ನು ಕರ್ಕೊಂಡು ಹೋಗಿ ಮಣ್ಣನ್ನು ತುಂಬಿಸ್ಕೊಂಡು ಸಂಜೆ ಆಗೋಷ್ಟರಲ್ಲಿ ಹಿಂತಿರುಗ್ತಾ ಇದ್ದ. ತಂದಿರೋ ಮಣ್ಣಿಂದ ತುಂಬ ಮಡಿಕೆಗಳನ್ನು ತಯಾರಿಸ್ತಿದ್ದ. ಪ್ರತಿದಿನ ಹಿಂದಿರುಗುವಾಗ ಒಂದು ದೊಡ್ಡ ಮರದ ಕೆಳಗಡೆ ವಿಶ್ರಾಂತಿಯನ್ನು ಪಡಿತಾ ಇದ್ದ. ಅದಕ್ಕೂ ಮೊದಲು ತನ್ನೆಲ್ಲ ಕತ್ತೆಗಳನ್ನ ಮರಕ್ಕೆ ಕಟ್ಟಿ ಹಾಕಿ ತಾನು ನಿದ್ದೆಗೆ ಜಾರ್ತಾ ಇದ್ದ. ಒಂದು ದಿನ ಅವನು ಹಿಂತಿರುಗುವಾಗ ಎಂದಿನಂತೆ ಕತ್ತೆಗಳನ್ನ ಕಟ್ಟಿ ಹಾಕಲಿಕ್ಕೆ ಮರದ ಹತ್ರ ಬರ್ತಾನೆ. ಆಗ ಒಂದು ಕತ್ತೆಯ ಹಗ್ಗ ಕಡಿಮೆ ಇರೋದು ಅವನ ಗಮನಕ್ಕೆ ಬರುತ್ತೆ. ಆಗ ಈ ಒಂದು ಕತ್ತೆನ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ತನ್ನ ಪಕ್ಕದಲ್ಲೇ ಇರಿಸ್ಕೊಂಡು ಆ ಕತ್ತೆನ ನೋಡಿಕೊಂಡು ತಾನು ವಿಶ್ರಾಂತಿ ಪಡಿಬೋದಲ್ಲ ಅಂತ ಆ ಕತ್ತೆನ ಕರ್ಕೊಂಡು ಹೋಗ್ತಾನೆ. ಆದರೆ ಅವನ ಗ್ರಹಚಾರಕ್ಕೆ ಆ ಕತ್ತೆ ತುಂಬ ಕೂಗೋದಕ್ಕೆ ಶುರು ಮಾಡುತ್ತೆ. ಅದರಿಂದ ಅವನಿಗೆ ಸರಿಯಾಗಿ ನಿದ್ದೆ ಮಾಡೋದಕ್ಕೇ ಆಗಲ್ಲ. ಆ ಸಮಯಕ್ಕೆ ದಾರಿಯಲ್ಲಿ ಹೋಗ್ತಿದ್ದ ದಾರಿ ಹೋಕ ಕತ್ತೆ ಮಾಡ್ತಾ ಇರೋ ಶಬ್ದದಿಂದ ಕುಂಬಾರ ನಿದ್ದೆ ಮಾಡೋದಕ್ಕೆ ಕಷ್ಟಪಡ್ತಾ ಇರೋದನ್ನು ನೋಡ್ತಾನೆ. ಆಗ ಆ ದಾರಿ ಹೋಕ ಕುಂಬಾರನ ಹತ್ತಿರ ಬಂದು ಹೀಗೆ ಹೇಳ್ತಾನೆ, ಹೇ ಗೆಳೆಯ, ನಾನು ನಿನಗೊಂದು ಉಪಾಯ ಹೇಳ್ತೀನಿ. ಈ ಕತ್ತೆನ ಮರದ ಹತ್ರ ಕರ್ಕೊಂಡೋಗಿ ಮರಕ್ಕೆ ಕಟ್ಟೋ ಥರ ನೀನು ನಟಿಸು. ಕುಂಬಾರನಿಗೆ ಆ ದಾರಿ ಹೋಕನ ಮಾತಿನ ಮೇಲೆ ನಂಬಿಕೆನೇ ಬರೋದಿಲ್ಲ. ಆದರೂ ಪ್ರಯತ್ನ ಮಾಡಿ ನೋಡೋಣ ಅಂತ ಆ ಕತ್ತೆನ ಮರದ ಹತ್ರ ಕರ್ಕೊಂಡೋಗಿ ಕತ್ತೆ ಕೊರಳಿಗೂ ಹಾಗೂ ಮರಕ್ಕೂ ಹಗ್ಗ ಕಟ್ಟೋ ಥರ ನಟಿಸ್ತಾನೆ. ಉಳಿದ ಕತ್ತೆಗಳ ಥರನೇ ಈ ಕತ್ತೆನೂ ಸುಮ್ಮನೆ ನಿಂತಿರೋದನ್ನ ಗಮನಿಸ್ತಾನೆ. ಹಾಗೆ ವಿಶ್ರಾಂತಿ ಪಡೆಯೋದಕ್ಕೆ ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ನಿದ್ದೆಯಿಂದ ಎದ್ದ ಕುಂಬಾರ ತನ್ನೆಲ್ಲ ಕತ್ತೆಗಳನ್ನು ಹಗ್ಗದಿಂದ ಬಿಡಿಸಿ ಮನೆಗೆ ತೆರಳಲು ಮುಂದಾಗ್ತಾನೆ. ತಕ್ಷಣ ಹಿಂತಿರುಗಿ ನೋಡಿದಾಗ ಹಗ್ಗ ಇಲ್ಲದೆ ಕಟ್ಟಿರೋ ಕತ್ತೆ ಎಲ್ಲೂ ಹೋಗದೆ ನಿಂತಲ್ಲೇ ನಿಂತಿರೋದನ್ನ ನೋಡ್ತಾನೆ. ಕೂಡಲೇ ಆ ಕತ್ತೆ ಹತ್ರ ಬಂದು ಕತ್ತೆನ ಕರ್ಕೊಂಡು ಹೋಗೋ ಎಷ್ಟೇ ಪ್ರಯತ್ನ ಪಟ್ಟರೂ ಆ ಕತ್ತೆ ನಿಂತ ಜಾಗದಲ್ಲಿ ನಿಂತು ಕುಂಬಾರನ ಪ್ರಯತ್ನ ವ್ಯರ್ಥ ಆಗೋ ಹಾಗೆ ಮಾಡುತ್ತೆ. ಅದೇ ಸಮಯಕ್ಕೆ ಈ ಹಿಂದೆ ಉಪಾಯ ಹೇಳಿ ಹೋದಂತಹ ದಾರಿಹೋಕ ಅಲ್ಲಿಗೆ ಬರ್ತಾನೆ.
ಕುಂಬಾರ ಕಷ್ಟಪಡ್ತಿರೋದನ್ನ ನೋಡಿ ಅವನ ಹತ್ರ ಬಂದು, ಹೇ ಗೆಳೆಯ, ಆಗಲೇ ನೀನು ಕತ್ತೆಯನ್ನು ಮರಕ್ಕೆ ಕಟ್ಟಿ ಹಾಕೋ ಥರ ಹೇಗೆ ನಟಿಸಿದ್ಯೋ ಅದೇ ಥರ ಈಗ ಕತ್ತೆಯ ಗಂಟನ್ನು ಬಿಚ್ಚೋ ಥರ ನಟಿಸು. ದಾರಿ ಹೋಕನ ಮಾತನ್ನ ಕೇಳಿದ ಕೂಡಲೇ ಆ ಕುಂಬಾರ ಕತ್ತೆಯ ಗಂಟನ್ನ ಬಿಚ್ಚೋ ಥರ ನಟಿಸ್ತಾನೆ. ವಾವ್, ಜಾದೂನೇ ಆಗೋಯ್ತು! ಈ ಕತ್ತೆ ಎಲ್ಲ ಕತ್ತೆಗಳನ್ನ ಹಿಂಬಾಲಿಸ್ತಾ ಮನೆ ದಾರಿ ಹಿಡಿತು. ಕುಂಬಾರ ಸಂತೋಷದಿಂದ ಎಲ್ಲ ಕತ್ತೆಗಳ ಜೊತೆ ಮನೆ ಕಡೆ ಹೊರಟ. ಮಕ್ಕಳೇ, ಈ ಕತೆಯ ಸಾರಾಂಶ ಏನಂದರೆ, ನಾವೆಲ್ಲರೂ ಅಭ್ಯಾಸಗಳಿಂದ ಬಂಧಿಸಲ್ಪಟ್ಟಿದ್ದೇವೆ. ಆದ್ದರಿಂದ ನಾವು ನಮ್ಮಲ್ಲಿ ಉತ್ತಮ ಸದ್ಗುಣಗಳನ್ನು ಮೈಗೂಡಿಸಿಕೊಳ್ಳಲು ಬಯಸಿದರೆ ಅವುಗಳನ್ನು ಅಭ್ಯಾಸ ಮಾಡಲು ಪ್ರಯತ್ನಿಸಬೇಕು. ಅದು ಅಭ್ಯಾಸವಾದ ನಂತರ ಅದು ನಮ್ಮ ಪಾತ್ರದ ಭಾಗವಾಗುತ್ತದೆ.